ಎತ್ಕೊಂಬ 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 ನೀವ ಬಿಟ್ಟು ಬೇಸ್ ಬಂದು ಹೋಗಿ ಹೇಳಿ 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 ಯವ್ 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 ಯವ್
ಹೊರಗಿಂದ ತೋರಿಸ್ತೀನಿ ಬರ್ರಿ ನಿಮಗ ಎಷ್ಟು ಲಗೇಜ್ ವೇಸ್ಟೇಜ್ ನಾನು ಇಟ್ಟೀನಿ ಅಂತೇಳಿ.
ಕಡೆಯಲ್ಲ ಹಂಗ ಆಟ ಜಾಸ್ತಿ ಇರಂಗಿಲ್ಲ ಅಂತ ನೋಡ್ರಿ. ಆ
ಒಳ್ಳೆ ನಿದ್ದೆ ಬಂದೈತಿ
ಹೌದು, ನಮ್ಮ ಕಡೆಲ್ಲ ಹಂಗಿಲ್ಲ, ಆಟ ಜಾಸ್ತಿ ಇರಂಗಿಲ್ಲ ಅಂತ
ಹೇಳಿ ನೋಡ್ಬೇಕು ಮತ್ತ. ಏನ್ವಾ ಮಮ್ಮಿ, ಹೆಂಗೈತಿ ಗೋವಾ ವಾತಾವರಣ?
ಎಲ್ಲ ಸೂಪರ್.
ಮಮ್ಮಿ ವಿನಾಕಾರಣ ಊಟ ಹಾಕಿಲ್ರಿ ಕೆಟ್ಟ.
ತೋರಿಸ್ತಿದ್ದೆ ಏನ್ ಮಾಡ್ಬೇಕು, ವಿಡಿಯೋದಾಗ ತೋರ್ಸಕ್ ಬರಲ್ಲ. ಹಾಕೋ ಹಾಕೋ ಅಪ್ಪಾಜಿ. ನೋಡ್ರಿ ಫ್ರೆಂಡ್ಸ್, ಗೋವಾಕ್ ಬಂದ್ವಿ, ನಶಿನಾಗ ಇಳ್ಕೊಂಡಿವಿ. ಆಟೋ ಇಲ್ಲ ನೋಡ್ರಿ ಸದ್ಯ ಇಲ್ಲಿ. ನಮ್ಮ ಮಮ್ಮಿ ಇದು ಮೂರನೇ ಬೇರೆ ಬರೋದು.
ಅದೇ ಇಲ್ಲೇ ಇಲ್ಲೇ ಓಡಾಡು, ಸ್ವಲ್ಪ ಓಡಾಡು.
ಇಷ್ಟು ಲಗೇಜ್ ನಮ್ಮವೇ ರೀ,
ಡಾಗ್ ಹಿಡ್ಕೊಂಬ, ಹಿಡ್ಕೊಂಬ ಡಾಗ್.
ಹಿಡ್ಕೊಂಡ ಬಸ್ರಿ ನಾ ಹಿಡ್ಕೊಂಡ ಬಾ ಬಾ ಬಾ
ಇಷ್ಟು ಲಗೇಜ್ ನಮ್ಮ. ಓಂಕಾರ ಓಡಾಡವಾಗಿದ್ರೆ ಓಡಾಡ್ಬಿಡ್ತಿದ್ನ.
ಬಾ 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 ಬಾ.
ನಾಯಿ ನೋಡ್ರಿ ಎಷ್ಟು ಚಂದ ಐತಿ. ಅಯ್ಯಮ್ಮ ಕುಂತ
ಐದನೇ ತಿಂಗಳ ಬಂದಿದ್ದಲ್ಲ,
ಆಗ ಆರಾಗಿತ್ತು ಫಸ್ಟಿಗೆ ಬಂದಾಗ.
ಹ್ಞೂ ಚಲೋ ಇದ್ದ.
ಹ್ಞೂ ಓಂಕಾರಂಕಿನ ಸಣ್ಣ
ಓಂಕಾರ ಈಗ ಒಂಬತ್ತರಾಗೈತೆ, ಎಂಟರಾಗೈತೆ.
ಒಂಬತ್ತು.
ಹೇಳು.
ಅದು ಆಯವ ನೀವು ದೋಸ್ತ ಬಂದ್ಬಿಟ್ರ ನೀವು ಅಲ್ಲೇ
ಡಾಗ್ ಡಾಗ್ ಬಾ, ಡಾಗ್ ಡಾಗ್ ಬಾ ಬಾ
ಅಮ್ಮ ಕಾಡ್ಗಿನ ಇಲ್ಲ ಅಣಿ ಮ್ಯಾಗ.
ಅಲ್ಲೋಡಲ್ಲಿ ತಿಕ್ಕಿ ತಿಕ್ಕಿ ತಿಕ್ಕಿ
ಬಾ. ಏ ಹೇಳ ಮಕ್ಕ ಬಾರ್ದು.
ಹಿಡ್ದಿತ್ ಮತ್ ಕಟ್ಟಂತ. ಅಯ್ಯೋ ಶಿವನ್, ಇಲ್ಲೇ ಹಸಿ ಹಸಕತ್ ನಾವ.
ಈ ಶ್ರೀ ನೀ ಹೇಳಲ್ಲ ಯಪ್ಪ, ನೋಡ ಡಾಗ್ ಹೆಂಗ್ ಮಾಡಕತ್ತೆ ಪಪ್ಪಾಗ ಹೇಳ.
ಏ ಎದ್ದೇಳ.
ಅದಕ್ಕೆ ಯಾಕೆ ಸೊಗಸು ಇಲ್ದಂಗೆ ಆಗೈತನ.
ಗಮ್ಮತ್ ಗಮ್ಮತ್ ಗಮ್ಮತ್.
ಇಲ್ಲ, ಅವ ಸೊ ವೀಕನ ಆಗ್ಯಾನ ಒಂದ್ ಸ್ವಲ್ಪ.
ಚೂಟ್ ಬೇಡ ಚೂಟ್ ಬೇಡ, ಹಂಗ ಸಾಫ್ ಮಾಡ್ಬೇಕು. ನೂ ನಡೀರಪ್ಪ.
ಹ್ಮ್
ಡಾಗ್ ಬಂದು ನೋಡು, ನಡಿ
ನಮ್ಮ ಓಮು ಫಸ್ಟ್ ಟೈಮ್ ನೋಡ್ರಿ ಬರೋದೀಗ.
ಅಡ್ಡಾಡಕತ್ತ ನೋಡ್ರಿ ಓಮ. ನಡಿ ಅಪ್ಪಾಜಿ,
ಆ ಗಾ ಗಾ ಹ್ಮ್ ಗಾ
ಬಾ ಬಾ ಬಾ.
ಕುಂದ್ರವನ ಅವನು.
ಹಟ್ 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 ಅನ್ನೋದಕ್ಕ ಹಟ್ ಅಂತಾರಿಲ್ಲಿ ಇದಕ್ಕ.
ಹ್ಮ್ ಹಚ್ ಹಡಿ ಹಡಿಯ ಹಟ್ಟ.
ಬಾ ಹಾ ಹಟ್ ಹಟ್.
ನೋಡ್ರಿ, ನಾವು ಫಸ್ಟ್ ಇದು ಮೂರನೇ ಸಲ ಗೋವಾಕ್ಕೆ ಬಂದಿದ್ದು. ಶ್ರೀ ಮೂರನೇ ಸಲ.
ಇಬ್ರು ಸೇಮ್.
ಹಾಂ, ಶ್ರೀದು ನಂದು ಸೇಮ್ ನೋಡ್ರಿ. ಅವ ನಾನು ನಾನು ಮೂರು ಸಲ ಆತ್ರಿ ಗೋವಾಕ್ಕೆ ಬರಕ, ಅವನು ಮೂರು ಸಲ ಆತು ಶ್ರೀ. ನಾವು ಬಂದು ಬರೋಬ್ಬರಿ ಐದಾಗೈತೇನು, ಐದಕ್ಕೆ ಇಳ್ದೀವಿ ನೋಡ್ರಿ. ಈ ತಮ್ಮರ ಅರಸ್ನಾಳವ್ರಂತ ಅವರು ಲಗೇಜ್ ಅದಾವು, ನಮ್ಮೂ ಲಗೇಜ್ ಅದಾವು. ಬಂದು ಇಲ್ಲೇ ಬಸ್ ಸ್ಟ್ಯಾಂಡ್ ಏರಿಯಾಕ ಇಳ್ಕೊಂಡಿವಿ ನೋಡ್ರಿ. ಇವು ಲಗೇಜ್ ಅದಾವ ಅವರು ನಮ್ಮ ಅಲ್ಲೇ. ಇದೊಂದು ಕುಟ್ರಿ, ಅದು ಲಾಸ್ಟ್ ಕಾಣೋದು ನಮ್ಮ ಕುಳಿದ್ರಿ, ನಡುವಿಂದ ಅವ್ರದ್ದು ಕರಿ ಬ್ಯಾಗ್ ಕಾಣೋದು ಅವ್ರದ್ದು. ಬಂದು ಇಳ್ದೀವ್ರಿ. ಇಲ್ಲಿ ನಮ್ಮ ಕಡೆ ಎಲ್ಲ ಹಂಗೆ ಆಟ ಜಾಸ್ತಿ ಇರಂಗಿಲ್ಲ ಅಂತ ನೋಡ್ರಿ.
ಒಳ್ಳೆ ನಿದ್ದೆ ಬಂದೈತಿ ನೋಡು, ಒಳ್ಳೆ ನಿದ್ದೆ ಬಂದೈತಿ ನೋಡು.
ಆ ಹೌದು, ನಮ್ಮ ಕಡೆ ಎಲ್ಲ ಹಂಗೆ ಇಲ್ಲಿ ಆಟೋ ಜಾಸ್ತಿ ಇರಂಗಿಲ್ಲ ಅಂತ ನೋಡ್ರಿ.
ಸೋಮ.
ಆಟೋ ಇಲ್ರಿ ಇಲ್ಲಿ. ನಮ್ಮ ಕಡೆ ಎಲ್ಲ ಹಂಗೆ ಆಟೋ ಭಾಳ ಇಲ್ಲ ನೋಡ್ರಿ. ಆಟೋಗ ನೋಡ್ಕೊತ ನಿಂತೀವಿ. ಇಟ್ಟೊತ್ತಿಗೆ ಮುಟ್ಟಿದ್ರೆ ಮನೆ ಮುಟ್ತಿದ್ವಿ. ಆಟೋ ಇಲ್ಲದಕ್ಕನ ಇಲ್ಲಿ ನಿಂತೀವಿ ನೋಡ್ರಿ. ಈಗ ಇಂಥ ಬೈಕ್ ಅದಾವಲ್ರಿ, ಇಂಥ ಬೈಕ್ನ್ಯಾಗ ಲಗೇಜ್ ಒಯ್ತಾರಂತ್ರ ಒಬ್ರು ಇಬ್ರು ಎರಡು ಮೂರು ಬ್ಯಾಗ್ ಇದ್ರ. ಈ ಸದ್ಯಕ್ಕೆ ಅವನು ಇಲ್ಲ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮಾಗಿ ಗೋವಾಕ ಗೋವಾಕ ಬಂದು ಸೇರಿವ್ ನೋಡ್ರಿ.
ಸಿಗ್ಲಿಲ್ರಿ ಆಂಟಿಯರ.
ಸದ್ದ ಜಳಕ ಮಾಡಿ ಬಂದಿನ್ ನಾನು. ಬಂದ ತಕ್ಷಣನೇ ಏನಾದ್ರೂ ವಿಡಿಯೋ ತಗೊಂಡಿದ್ನಪ್ಪ ಅಂತಂದ್ರ ಹ್ಮ್ ಬಾ.
ಇದು ಯಾರು ಇದು?
ಹೆಂಗ ಹೆಂಗದನ?
ಯಾರು
ಜ್ಯೂಸ್ ಕುಡಿದ್ನಲ್ಲ ಮತ್ತ.
ಹ್ಮ್ ಹೆಂಗದನ?
ಜ್ಯೂಸ್ ಕುಡಿತಾನ, ಹಾಲು ಕುಡಿತಾನ.
ಸರಿ, ಹಾಯ್ ಮಾಡ.
ಮಾಡಮಿ ತೆಳ್ಳಗಾಗೈತಿ ಯಾಕನ?
ಯೋ, ಹೆಂಗ ಅವಡಿಕಿನು ಶ್ರೀ ಶ್ರೀ ಇದ್ದಂಗ ಬುದ್ಧ ಗಂಡಕ್ಕಿ.
ಆರಾಮದಿಲ್ಲವಿ?
ಹ್ಮ್ ವಿಡಿಯೋ ಮಾಡಕತ್ತಿ.
ಹ್ಮ್ ಹ್ಮ್ ವಿಡಿಯೋ ಮಾಡಕತ್ತಿ.
ಹಾ ಹೇಳ್ಬಿಡು. ಇವನ್ ಎತ್ಕೋ ಓಮ್, ಇವನು ಓಂಕಾರನ
ಬಂಕ.
ನೋಡಿ. ಇದ ಫಸ್ಟ್ ಇವನ್ನ.
ಇದೇ ಫಸ್ಟ್.
ಹಾ
ಅಯ್ಯೋ
ಹ್ಮ್
ಓಂಕಾರ ಟಾಟಾ ಕರ್, ಹಾಯ್ ಕರೋ.
ಅಯ್ಯೋ.
ಇವ ಮತ್ತೆ ಆಗ ಕೈ ಬಿಟ್ಟಿದ್ದಿ ನಾನು. ಸಾವಕಾಶ.
ಲೈ ಆಗವಾಯ್ ಗಾತೆ ಬನ್ನಿ.
ಹ್ಮ್
ಆ?
ಲೈ ಲೈ ಆಗವಾಯ್ कारबार बघ बघ.
ಕದ ಮುಚ್ಚ, ಕದ ಮುಚ್ಚ, ಹೊರಗೆ ನಾವು. ಈ ಕಡೆ ತಂಬ, ಈ ಕಡೆ ತಂಬ.
ಅಯ್ಯೋ.
ಬಂದ ತಕ್ಷಣ ಏನಾದ್ರೂ ನಾನು ಮನಿ ವಿಡಿಯೋ ತಗೊಂಡಿದ್ನಪ್ಪ ಅಂತಂದ್ರ ನೀವು ನಿಮ್ಮ ಏನ ಮಹೇಶ್ ಬ್ರದರ್ ಬ್ರದರ್ ಅಂತಿದ್ರಲ್ಲ, ಅವ್ರ ಮ್ಯಾಗ ಬಾಳ ದೊಡ್ಡ ಒಳ್ಳೆ ಒಪಿನಿಯನ್ ಇಟ್ಕೋತಿದ್ರ ಅನ್ಸತ್ತ. ಆ ನಮ್ಲಿ ಕ್ಲೀನಿಂಗ್ ಅಂದ್ರೆ ಸೂಪರ್ ಕ್ಲೀನಿಂಗ್ ಇತ್ತು ಮನಿ. ಹಂಗಾಗಿ ಏನು ವಿಡಿಯೋ ತಗೊಂಡಿಲ್ಲ. ಸ್ಟಾರ್ಟಿಂಗ್ ಬರನೆ ಬರನೆ ಫುಲ್ ಒಂಥರ ಬೇಜಾರಾಗಿ ಆ ವಿಡಿಯೋ ಸ್ಟಾರ್ಟ್ ಮಾಡ್ಲಿಲ್ಲ ನಾನು.
ಈಗ ನೋಡಲ್ಲಿ ನೋಡಕತ್ತಾನ.
ಸಿಕ್ಕಾಪಟ್ಟೆ ಗಲೀಜ್ ಅಂದ್ರ ಆ ನಮ್ನಿ ಗಲೀಜ್ ಇದ್ದಿಲ್ರಿ. ಹನ್ನೊಂದ್ ತಿಂಗಳಾಯ್ತು ನಾನು ಊರಿಗೆ ಹೋಗಿ. ಮತ್ತ ಮನಿ ಹೇಳಲೇಬಾರ್ದು ಆ ನಮ್ನಿ ಮನಿ ಹೇಗಿತ್ತು. ಇಲ್ಲೆಲ್ಲ ನೋಡ್ರಿ, ನಾವ್ ತಂದ್ ಲಗೇಜ್ ಇದ್ರೊಳಗ ಅರ್ಧಕ್ಕೆ ಅರ್ಧ ಲಗೇಜ್ ನಾನು ಈಗಾಗ್ಲೇ ಕಾಣ್ಸಿದ್ನಿ, ಶಿಫ್ಟ್ ಮಾಡಿದ್ನಿ.
ಮುಚ್ಚಲ್ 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 ನೋಡ್, ಬಂದ್ ಕರ್ ಬಂದ್ ಕರ
ಹೊಂಡಿಲ್ಲ ಘಾಲ್ ಗಸನಿ ಹೊಂಡಿ ಗಾಲ್ ನೈತರ್ ತೇ ತೇಜ್ ಕಾಮ್ ಕರ್ತೆ.
ಏ
ನಮ್ ಶ್ರೀದ ಆ
ಮಮ್ಮಿ ಜಲ್ದಿ ಬಾ.
ಅಲ್ಲಿ ಏನೈತಿ ನೋಡ ಅವ ಮಾಡೋದು.
ಬಾ ಅಂದಾಳ ಹೋಗತ್ತೆ
ಅಲ್ಲ ಏನಾರ ಕೈಗೆ ಪೈಗೆ.
ಇಲ್ಲ. ನಮ್ ಶ್ರೀದ ಕೆಲಸ ಸ್ಟಾರ್ಟ್ ಆಗೈತ್ರಿ ಕಾರ್ಬಾರ. ಅವಾಗ ಇಲ್ಲಿ ಜಾಗ ಅದೆಲ್ಲ ಮರ್ತಂಗ ಮರ್ತಾನವ, ಅವಾಗ ಏನು ಜಾಸ್ತಿ ನೆನಪಿಲ್ಲ. ಆ ನನ್ನ ಹಳಿ ವಿಡಿಯೋದಾಗ ನೋಡ್ತಿದ್ರಿ ನೀವು, ನಮ್ಮ ಓನರ್ ಅಂಕಲ್ ಅಂದ್ರೆ ಎಷ್ಟು ಜೀವ ಇದ್ನು, ಅವರು ಕೂಡ ದಿನಾನು ಹೊತ್ಕೊಂಡು ಹೋಗ್ತಿದ್ರು, ಎಲ್ಲ ಮಾಡ್ತಿದ್ರಿ. ಇವಾಗ ಸದ್ಯಕ್ಕ ಹೋದ್ರೆ ಯಾರ ಅನ್ಕಿದ್ರ ಅಜ್ಜ ಅನ್ನಲ್ಲ, ಮುತ್ತೆ ಅಂತನ. ಅವ್ರ ಸನ್ಯಕ್ ಹೋಗಕ್ ತಯಾರಿಲ್ಲ. ಹನ್ನೊಂದ್ ತಿಂಗಳಂದ್ರ ಸಿಕ್ಕಾಪಟ್ಟೆ ಒಂದ್ ವರ್ಷದಾವ ಆದ್ ನಾವ್ ಆಗಳಕ್ಕೆ ಮತ್ತ ಹೋಗೋದ್ರಾಗನ ಎಲ್ಲ ಫುಲ್ ಚೇಂಜ್ ಆಗ್ಬಿಟ್ಟೈತಿ. ಆ, ನೋಡ್ರಿ ಅಲ್ಲಿ ಆಟ ಆಡತಾನೀಗ. ಎಲ್ಲ ಲಗೇಜ್ ಹಂಗೆ ಅದಾವು. ಟಿವಿ ಸೆಟ್ ಅದ್ ಏನು ಮಾಡಿಲ್ರಿ ಫ್ರೆಂಡ್ಸ. ಸದ್ಯಕ್ಕ ಎಷ್ಟ್ ರೆಡಿ ಮಾಡಿನ ಅಂತ ಹೇಳಿ ತೋರಿಸ್ತೀನಿ. ನಮ್ಮ ಮಮ್ಮಿಗಂತೂ ತಲೆ ತಿರ್ಗಾಕತ್ತು ಬಿಟ್ಟಿತ್ತು ಸ್ಟಾರ್ಟಿಂಗ್ ಬರಾನ, ಈಕಿ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾಳ ಹೆಂಗ್ ಮುಗಿಸ್ತಾಳ ಅಂತ ಹೇಳಿ.
ಅಲ್ರಿ ತಿರ್ಗಾಡ ಅನ್ನೋದು ಏನೈತಿ ನೋಡ್ರಿ, ಯಾವಾದ್ರ ಯಾಕಲ್ಲಕ್ಕ ಗಂಡುಡಿ ಮಂತ್ಯಾನ ಅಂತ ಯಾಕಂತಾರ ಹೇಳ್ರಿ. ಗಂಡುಡಿ ಮಂತ್ಯಾನ ಅಂದ್ರ ಅವ್ರ ಏನ್ ಮಾಡಕ್ಕಾಗತ್ರಿ, ತಮ್ಮ ಕೈಲಿ ಎಷ್ಟು ಸಾಧ್ಯತೆ ಆಗತ್ತ ಅಷ್ಟ್ ಮಾಡ್ತಾರ. ಅದ್ರಾಗ ಈ ದೇಶದಾಗ ಕರು ಮಳಿ ರೀ, ಮಳಿ ಬಂತು ಅಂದ್ರ ನಮ್ಮಲ್ಲೇನ ಒಂದ್ ದಿನ ಬಟ್ಟೆ ಒಣಗ್ಲಿಕ್ಕಂದ್ರ ಮರುದಿನ ಬಟ್ಟೆ ಉಟ್ಕೊಳಕ್ಕಾಗಂಗಿಲ್ಲ, ಆ ತರ ನಾತಿರ್ತಾವು. ಇಲ್ಲಿ ಇಪ್ಪತ್ನಾಲ್ಕು ಗಂಟೆನು ಮಳಿ, ಚಂತನ ಕೆಲ್ಸಕ್ಕೆ ಹೋಗವ ಬರುದು, ತಮ್ಗೆ ಏನ್ ಬೇಕಾಗತ್ತ ಅಟ್ ಮಾಡ್ಕೊಂಡಾರ ಉಂಡಾರ ಮಾಡ್ಯಾರ ಅಷ್ಟೇ ಕರೆ. ಮತ್ ಈಗ ಮಳೆಗಾಲಕ್ಕ ಬಟ್ಟೆ ಕುಮಸು, ಮನಿ ಕುಮಸು, ಎಲ್ಲರ ಧೂಳ ದುಮ್ಮ ಇತ್ತು ಅಂದ್ರ ಅದ್ರಾಗ ಈಗ ಮತ್ತ ಅವ್ರು ಬಂದ ಎಂಟು ದಿನ ಆತು, ಎಂಟರಿಂದ ಬಾಗ್ಲ ಮುಚ್ಚ ಬಂದಾರೆ. ಮತ್ತ ಅಷ್ಟ್ ಸರಳ ಆಗುದಲ್ರಿ. ಒಂದೊಂದು ಮಾಡ್ಲಾರ್ದಂತ ಮುಗ್ಗಲ್ಗೇಡಿ ಹೆಣ್ಮಕ್ಳು ಇದ್ರನ ಮನಿ ಅಷ್ಟ್ ಹೊಲಸಾಗಿರ್ತೈತಿ. ಮತ್ ಈ ತರ ತಮ್ಮ ಬಾಂಟಿ ಬಾಂಡೆ ಹತ್ತಿಟ್ಕೊಂಡು ಹನ್ನೊಂದ್ ತಿಂಗಳ ಆತ್ರಿ. ಹನ್ನೊಂದ್ ತಿಂಗಳ ತನ ಅವ ಏನ್ ಕಷ್ಟ ಅನ್ಭೋಗ್ಸಿರ್ಬೇಕು, ಏನ್ ಮಾಡ್ಕೊಂಡ್ ಉಂಡಿರ್ಬೇಕು. ಮುಂಜಾನೆ ಎಂಟುವರೆಗೆ ಹೋಗುದ್ರಿ, ರಾತ್ರಿ ಒಂಬತ್ತಕ್
ಇಪ್ಪ ಹೊಡಿಬಾರ್ದ ಶ್ರೀ.
ಕೊಡಿ
ಬರುದ್ರಿ. ಮತ್ತ ಅಷ್ಟರ ಮಾಡ್ಕೊಂಡ್ ಉಂಡು ಅವ್ರ ಕಾಲ ಕಳೆದು ಹನ್ನೊಂದ್ ತಿಂಗಳು ತೆಗ್ದಾರ ಅಂದ್ರ ಅದೇ ದೊಡ್ಡದ ಅನ್ನೋದ್ರಿ. ಈಗ ಬಂದಾಳ ಇವತ್ತು ಒಂದ್ ಮುಂಜಾನೆ ಇಲ್ಲಿಂದ ಹಿಡ್ದು ಇಟ್ಟತನ ಮಾಡಿದ್ರಿ ಇಬ್ರು ಕೂಡ, ತಾಯೇನು ಅಪೇಕ್ಷೆ ಮಾಡಿಲ್ಲ. ಇವತ್ತೇನ ಸ್ಯಾಟರ್ಡೆ ಶನಿವಾರ ಅಂತ್ರಿ.
Second Saturday.
ಹ್ಮ್ ಇಷ್ಟತನ ಎಲ್ಲದು ಮಾಡಿ ಈಗ ಏನೈತಿ ನಟ್ಟು ಅಡ್ಗಿ ಮಾಡ್ಯಾರ, ರೊಟ್ಟಿ ಪಟ್ಟಿ ಅದಾವ್ರೆ, ಪಲ್ಯ ಮಾಡ್ಯಾರ, ಅನ್ನ ಸಾರು ಮಾಡ್ಯಾರ. ಈಗ ಈಗ ಚಪಾತಿ ತಂದ ನಿನ್ ಊರ್ಲಿಂದ ಊಟ ಮಾಡೋದು ಬರ್ರಿ ಎಲ್ಲಾರು. ನಾವು ಗೋವಾಕ್ ಬಂದೀವ್ರಿ. ಶ್ರೀ ಒಂಬತ್ ಎಂಟು ಒಂಬತ್ತರಾಗ ಬಿದ್ದಿಂದ ಓಂಕಾರ ಗೋವಾಕ್ ಬಂದ ನೋಡ್ರಿ. ಶ್ರೀ ಆರಾಗ ಬಂದಿದ್ದನ್ರಿ, ಓಂಕಾರ ಒಂಬತ್ತರಾಗ ಬಂದನ್ರಿ.
ಹ್ಮ್
ಇಬ್ರು ಸರಿ ಬಂದಿಲ್ಲ ನೋಡ್ರಿ, ಬೆಸನ ಬಂದಾರ. ಇಲ್ಲ ಅವ ಸರಿ ಆತ ಒಂದು ಆರು ತಿಂಗಳದಾಗ.
ಹಾ ಆರ್ ತಿಂಗಳೊಳಗ ಬಂದಾನ ನೋಡ್ರಿ. ಗೋವಾಕ ಬಂದಾಗ ಆ,
ಎಲ್ಲರಿಗೆ ಹಾಯ್ ರೀ.
ಲೈಟ್ ಆನ್ ಮಾಡು.
ಗೋವಾಕ ಬಂದ ಓಂಕಾರನ್ ಡೆಲಿವರ್ ಮಾಡ್ಕೊಂಡು ಬಂದ ಫಸ್ಟ್ vlog ನಾನು ಸ್ಟಾರ್ಟ್ ಮಾಡೀನಿ. ದಯವಿಟ್ಟು ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ರಿ. ನಾನು ನಿಮ್ಗೆ ಈ ಸದ ಬ್ಯಾಕ್ ಕ್ಯಾಮ್ರಾ, ಯಾಕಂದ್ರೆ ನನ್ನ ಮೊಬೈಲ್ದಾಗ ಎರಡು ಒಮ್ಮೆ ಆನ್ ಆಗಲ್ಲ ಬ್ಯಾಕ್ ಮತ್ತು ಫ್ರಂಟ್. ಬ್ಯಾಕ್ ಕ್ಯಾಮ್ರಾನ ಆನ್ ಮಾಡಿ ನನ್ನ ಮನಿ ಯಾವ ಥರದಾಗ ಐತೆ ಅಂತೇಳಿ ತೋರಿಸ್ತೀನಿ. ನೂರೊಳಗ ಒಂದ್ ಮೂವತ್ತು ಪರ್ಸೆಂಟ್ ಅಷ್ಟೇ ಆಗ್ಯದ ಅಂತೇಳಿ ಹೇಳ್ತೀನಿ ನಾನು. ಉಳ್ದಿದ್ದೆಲ್ಲ ಇನ್ನೂ ಕೆಲಸ ಹಂಗ ಐತಿ. ಟೈಮ್ನು ಕೂಡ ತೋರಿಸ್ತೀನಿ ನಿಮ್ಗೆ ಎಷ್ಟು ಆಗ್ಯದ ಅಂತ ಹೇಳ್ಕೇಸಿ. ಬಂದ ತಕ್ಷಣ ಚಾ ಕುಡ್ದಿವಿ, ಎಲ್ಲ ಸ್ವಲ್ಪ ಬೇಕಾಗಿದ್ದು ಚಾ ಬಟ್ಲ ಜಡ್ಡಿ ಇದೆಲ್ಲ ಬಿಟ್ಟು ಆ, ಅವೆಲ್ಲ ತೊಳ್ಕೊಂಡ್ ಕೇಸಿ ಉಳ್ದು ಎಲ್ಲ ಹಂಗ ಬಿಟ್ಟು ಮೊದಲು ಚಾ ಕುಡ್ದ್ವಿ. ಓಂಕಾರ ಒಂಚೂರ ಹೊಟ್ಟಿಗೆ ಹಾಕಿ, ಶ್ರೀ ಒಂಚೂರು ಹೊಟ್ಟಿಗೆ ಹಾಕಿ ಸ್ಟಾರ್ಟ್ ಮಾಡಿದವರು ಸ್ವಲ್ಪ ಅಷ್ಟ್ರೊಳಗೇನೆ ಆ, ಒಂದ್ ಲೆವೆಲ್ಲಿಗೆ ಆಯ್ತಪ್ಪ ಅನ್ನೋ ಟೈಮ್ದಾಗ ಈ ಸದ್ ಜಳಕ ಮಾಡಿವಂತ.
ಹ್ಮ್ ಚಾಲಿ ಹೋಗಿ ನಿಮ್ ತಮ್ಮ ಏನ್ ಮಾಡಕತ್ತ? ನಿಮ್ ತಂಗಿ ಏನ್ ಮಾಡ ಸರಸ್ವತಿ ಖರಾಬ್ ಐತಿ ಅಲ್ಲ ಯಾಕ
ಬರ್ರಿ ತೋರಿಸ್ತೀನಂತ. ನೋಡ್ರಿ ನಮ್ಮ ಮನೆಯವ್ರಿಗೆ ಊಟಕ್ಕ ಉಂಡಿ ಬೇಕಂದ್ರ ಹೌದಂಡಿ.
ಹೊಡಿಬಾರ್ದು.
ಹ್ಮ್ ನೆನಪಿಲ್ಲ ಆಕಿಗೆ.
ಯಾರು ಗೊತ್ತದ ಶ್ರೀ ನಿನಗ?
ಊಟಕ್ಕರಿ. ಏ
ಎತ್ಕೊಂಬ ಎತ್ಕೊಂಬ ಎತ್ಕೊಂಬ, ನೀವ ಬಿಟ್ಟು ಬೇಸ್ ಬಂದು ಹೋಗಿ ಹೇಳಿ ಹೇಳಿ ಹೇಳಿ. ಯವ್ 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 ಯವ್. ಅಯ್ಯೋ, ಅವ ಎತ್ಕೊಂತಿರ್ಬೇಕ.
ಅಯ್ಯೋ ನನಗ್ ನೀಗುದಿಲ್ಲಪ್ಪ ನಿನ್ನ. ಅವನ ಇನ್ನೊಂದ್ ದಿವಸದ ಕೆತ್ತಗಿದ್ದ ನಿನ್ನ.
ಬಾ.
ನೋಡ್ರಿ ನಮ್ಮ ಮನೆಯವ್ರು ಊಟ ಮಾಡಾಕತ್ತಾರ ಫ್ರೆಂಡ್ಸ. ಅಡ್ಗಿನೂ ಏನ್ ಮಾಡಿನ ಅಂತ ಹೇಳಿ ನಿಮ್ಗ ಚಟ್ ಪಟ್ ಅಂತ ಹೇಳಿ ತೋರಿಸ್ತೀನಿ ಬರ್ರಿ.
ಚಟಪಟ್ ಚಟಪಟ್.
ನಮ್ಮ ಮನೆಗೆ ಹೊಸ ಮೆಂಬರ್ ಬಂದೈತಿ, ಅದನ್ನ ನಾಳೆಗ್ ತೋರಿಸ್ತೀನಂತ. ಇವತ್ತಿನ ವಿಡಿಯೋದಾಗ ಅದನ್ನ ತೋರ್ಸಲ್ರಿ, ಯಾಕಂದ್ರ ಅಷ್ಟ್ ನೀಟಾಗೋದು ಕೂಡ ಅದು ಇಲ್ಲ ಇವಾಗ ಸದ್ಯಕ್ಕ. ನೋಡ್ರಿ ಇಲ್ಲಿ
ಜೋಳಿಗಿಲ್ಲ ಜೋಳಿಗೆ.
ಕಾಳ್ ಪಲ್ಯ ತಂದಿನಿ, ಮಮ್ಮಿ ಕಾಳು ತಗೊಂಬಂದಿದ್ಲ. ಕಾಳ್ ಪಲ್ಯ ಕುಕ್ಕರ್ದೊಳಗ ಅನ್ನ ಮಾಡೀನ್ರಿ. ಇದ್ರೊಳಗ ಟಮಾಟಿ ಸಾಂಬಾರ್ ಐತಿ, ಕೆಂಪ ಲಾಲಾಗೈತಿ. ಕೊತ್ತಂಬರಿ ಅದೇನು ಇನ್ನೂ ಲಗೇಜ್ ಬಿಚ್ಚಿದ್ದಿಲ್ಲ, ಹಂಗಾಗಿ ಹೆಂಗೆ ಬರತ್ ಹಂಗೆ ಮಾಡಿದ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ಬಾಂಡೆ ತಿಕ್ಕೊಂಡೆ,
ಗಣಪತಿ ಹೋಗಿಲ್ಲ.
ಸ್ವಲ್ಪ ಫಸ್ಟ್ ತಿಕ್ಕೊಂಡು ನೆಕ್ಸ್ಟ್ ಬಾಂಡೆ ಅದೆಲ್ಲ ತಿಕ್ಕೊಂಡಿನಿ. ಇನ್ನೂ ಅರ್ಧಕ್ಕೆ ಅರ್ಧ ಬಾಂಡೆ ಅದಾವು, ಇಲ್ಲ ಅಂತಲ್ಲ. ಆಮೇಲೆ ಇದ್ ರ್ಯಾಕ್ ಸ್ವಚ್ಛ ಮಾಡ್ಕೊಂಡೆ, ಕೆಳಗ ಇದನ್ನ ಎಲ್ಲ ಇದನ್ ಮಾಡಿ ಇಟ್ಕೊಂಡಿನಿ, ಇನ್ನೂ ಪೂರ್ತಿಯಾಗಿ ಕ್ಲೀನ್ ಮಾಡಿಲ್ಲ. ಇದ್ರೊಳಗ್ ಜೋಳ ಅದಾವ್ರಿ ಫ್ರೆಂಡ್ಸ, ಇವನ್ ತೆಗೆದು ಇಲ್ಲಿ ಸೆಟ್ಲ್ ಮಾಡ್ಬೇಕು. ಇದ್ರೊಳಗ ಏನೈತಿ ತಿಕ್ಕಿಟ್ಟಿದ್ದು ಡಬ್ಬಿ ಅದಾವು, ಇವನ್ನು ಕೂಡ ನಾನು ತಿಕ್ಕಿಟ್ಟಿದ್ನಿ. ಇವನ್ನೆಲ್ಲ ನಾನು ಮುಂಚೆನೆ ಹೋಗೋ ಟೈಮ್ದಾಗ ತಿಕ್ಕಿಟ್ಟಿದ್ನಿ. ಹೋಗೋವಾಗ ನಾನು ಡೆಲಿವರಿ ಹೋಗೋ ಟೈಮ್ದಾಗ ವಿಡಿಯೋ ಚೆಕ್ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ ನಿಮಗ. ಎಲ್ಲಾನು ಪ್ರತಿಯೊಂದನ್ನು ತಿಕ್ಕಿ ಒರೆಸಿ ಬಿಸ್ಲಿಗಿಟ್ಟು ಪ್ಯಾಕ್ ಮಾಡಿ ಹೋಗಿದ್ದೆ ನಾನು ಹೋಗುವಾಗ. ಆ, ಇವಾಗ ಸಿಲವರ್ ಡಬ್ಬಿಗಳು ತೆಗ್ದಿನಿ ಫ್ರೆಂಡ್ಸ್. ಸ್ಟೀಲಿನ ಡಬ್ಬಿಗಳು ಅದ್ರೊಳಗ ಅದಾವ, ಅದ್ರೊಳಗೆ ಕೆಲವೊಂದಿಷ್ಟು ಬಾಂಡೆಗಳನ್ನು ಅದಾವು. ಆ ಹಂಗೆ ಇದನ್ ಮಾಡಿ ಹೋಗಿದ್ದೆ ನೋಡ್ರಿ, ಅವಿಷ್ಟು ಬಾಂಡೆ ಅದಾವು. ಎಲ್ಲ ತಕ್ಕೋತೀನಿ ನಾನು. ತಕ್ಕೊಂಡ ಆಮೇಲೆ ಇಷ್ಟು ಸೆಟ್ ಮಾಡಿಂದ ಚಂದ ಅನ್ಸುತ್ತೆ ನಿಮಗೂ ಕೂಡ ನೋಡಾಕ.
ಎಲ್ಲಿ ಎಲ್ಲೈತೆ ಅವ್ರ?
ಸದ್ಯಕ್ಕ ಇಷ್ಟಂತೂ ಮಾಡೀನಿ. ಒಂದ್ ಸ್ವಲ್ಪ ಟಿಜುರಿ ಮ್ಯಾಗ ಇಟ್ಕೊಂಡಿನಿ ನೋಡ್ರಿ ಇವೆಲ್ಲಾನು. ಈಗ ನೋಡ್ರಿ ಟಿಜುರಿ ಮ್ಯಾಗ ಇಟ್ಕೊಂಡ್ ಕೇಸಿ ಇದನ್ ಮಾಡೀನಿ.
ಆಕತಿ.
ಟಿಜುರಿ ಕೂಡ ಪೂರ್ತಿಯಾಗಿ ಕ್ಲೀನ್ ಮಾಡ್ಬೇಕ್ರಿ ಸರ್, ತೋರಿಸ್ತೀನಿ ನಿಮ್ಗೆ ಹೆಂಗದಂತೇಳಿ. ನೋಡ್ರಿ ಇಲ್ಲೆಲ್ಲ ಈ ಈ ತರ ಮಾಡ್ತಾರ ನಮ್ಮ ಮನೆಯವ್ರು.
ಏ ಅರೇನ್ ಬಂದ್ ನೋಡು, ಅರೇನ್ ಬಂದ್ ನೋಡು.
ಹಿಂಗ ಯಾವ ಥರದೊಳಗ ಐತ್ರಿ ಮತ್ತ ತೋರಿಸ್ತೀನಿ. ಮಮ್ಮಿ ಇರುತ್ತ ನಾನು ಒಂದೇ ದಿನದ ಅದ್ರೊಳಗೆ ಎರಡು ವಿಡಿಯೋ ಮಾಡ್ಬೇಕಂತೇಳಿ ಅನ್ಕೋತೀನಿ. ಎಷ್ಟಾಗುತ್ತೋ ಅಷ್ಟು ನನ್ನಿಂದ ಸದ್ಯ ಮಾಡ್ತೀನಿ. ಸದ್ಯಕ್ಕಂತೂ ಗೋವಾದಾಗ ಬಂದಿಂದ ಫುಲ್ ಎನರ್ಜಿ ಒಳಗ ನಾನು ವಿಡಿಯೋ ಸ್ಟಾರ್ಟ್ ಮಾಡೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ. ನನ್ನ ದನಿ ಒಳಗ, ನಾನು ಮಾತಾಡೋ ಸ್ಟೈಲ್ದೊಳಗ ನಿಮ್ಗೆ ಅರ್ಥ ಆಗುತ್ತಾ. ಆ ನೋಡ್ರಿ ಇಲ್ಲಿ ದೇವ್ರದ್ದು ಕೂಡ ಹಂಗೆ ಇಟ್ಟ ನಾನು ಹೋಗುವಾಗ ತಿಕ್ಕಿದ್ದ ದೇವ್ರ ಇನ್ನೂ ತನನು ನನ್ ಕಳ್ಸಿ ಒಂದು ಚಿಕ್ಕಿ ಮೂಡಿಲ್ಲ ನೋಡ್ರಿ. ನಾನ್ ತಿಕ್ಕಿಟ್ಟು ಕಳ್ಸಿದ್ದು ಒಂದು ಚಿಕ್ಕಿ ಕೂಡ ಮೂಡಿಲ್ಲ.
ಏ ಶ್ರೀ, ಈಕಿ ಯಾರು?
ಅಂದ್ರೆ ನಾನ್ ತಿಕ್ಕಿ ಹೊರಿಸಿ ಪ್ಯಾನಿಗೆ ಇಟ್ಟಿರ್ತೀನಿ, ಅಷ್ಟು ನೀಟಾಗಿರ್ತೈತಿ. ಒಳ್ಳೇನು ಅದಕ್ಕೆ ನೀರ್ ಸಿಡಿಯೋದು ಅದೇನೋ ಇರಂಗಿಲ್ಲಲ್ಲ, ಅಷ್ಟೇ ನೀಟಾಗೈತಿ ನೋಡ್ರಿ. ಸದ್ಯ ಈಗ ಪೂಜೆ ಮಾಡಿಟ್ಟಾರೋ ಏನೋ ಅನ್ನೋ ಟೈಮ್ದಾಗ ನೋಡ್ರಿ ನಿಮಗ ಕಾಣಿಸ್ತೈತಿ. ಹನ್ನೊಂದ್ ತಿಂಗಳ ಐತಿ ಇವಾಗ, ನಮ್ಮ ಓಂಕಾರಿಗೆ ಒಂಬತ್ತು ತಿಂಗಳ ಆಗ್ತೈತಿ. ನಾನ್ ಮತ್ತೆ ಒಂದ್ ತಿಂಗಳ ಮುಂಚೆ ಹೋಗಿದ್ನಿ. ಇಷ್ಟೆಲ್ಲ ಆಗೈತಿ ನೋಡ್ರಿಪ್ಪ. ಹೊರಗಿಂದ ತೋರಿಸ್ತೀನಿ ಬರ್ರಿ ನಿಮಗ ಎಷ್ಟು ಲಗೇಜ್ ವೇಸ್ಟೇಜ್ ನಾನು ಇಟ್ಟೀನಿ ಅಂತೇಳಿ.
ತಮ್ಮಗ್ ತೊಂಬಾರೋ, ತಮ್ಮಗ್ ತೊಂಬಾರೋ,
ಹೋಗಪ್ಪ ಹೋಗಂಬೋಗು,
ತೊಂಬಾರೋ.
ಎಷ್ಟು ವೇಸ್ಟ್ ಇಟ್ಟಿ ನಾನು ಅಂತ ಹೇಳಿ ತೋರಿಸ್ತೀನಿ ನಿಮಗ್ ಬರ್ರಿ. ನೋಡ್ರಿ ಇಲ್ಲಿ ಶ್ರಾವಣಿ, ಶ್ರಾವಣಿ ಇಲ್ಲೆಲ್ಲಿ ಬರ್ತಾಳ?
ಶ್ರಾವಣಿ ಅಲ್ಲ, ಹುಡುಗನ ಹೆಸರು ಆರ್ಯನ್.
ಆರ್ಯನ್, ಆರ್ಯನ್ ಅನ್ಬೇಕು. ಇಷ್ಟು ಎಲ್ಲ ಒಗ್ಯಾವ ನೋಡ್ರಿ ಇದ್ರೊಳಗ. ಕುರ್ಚಿ, ಟೇಬಲ್, ಆಚೆ ಕಡೆ ಒಂದ್ ಪುಟ್ಟಿ ಬಿಟ್ರ ಇದು ಒಂದ್ ಚೀಲ, ಆ ಇದು ಒಂದ್ ಚೀಲ, ಇದು ಒಂದ್ ಚೀಲ, ಎಲ್ಲದು ಹೊರಗಡೆ ಕಸಾನೆ. ಇನ್ನೂ ಬರ್ತೈತ್ರಿ, ಆದ್ರೆ ಎಲ್ಲ ತಗೋಬೇಕು. ಆ ಎಲ್ಲೋಗ್ ಹೋಗದ್ ಬರ್ತಾರ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಇದಾಗೈತಿ. ಮನಿ ಮುಂದನು ಕೂಡ ನೋಡ್ರಿ, ನಾನು ಇದ್ದಾಗ ಹೆಂಗ್ ಇಟ್ಟಿರ್ತಿದ್ನಿ, ಈಗ ಹೆಂಗದ ಅಂತ ಹೇಳಿ. ಹೆಣ್ಮಕ್ಳಿದ್ದು ಮನಿನೇ ಬೇರೆ ನೋಡ್ರಿ. ಫ್ಯಾನ್ ನೋಡ್ರಿ ಎಲ್ಲಿಟ್ಟಾರ, ಕುರ್ಚಿ, ಟೇಬಲ್ ಎಲ್ಲ ಪ್ರತಿಯೊಂದು ಹೊರಗಡೆ ಅದಾವ. ಹಂಗಾಗಿ ಮನಿ ಒಂದ್ ಸ್ವಲ್ಪ ಇಂಬ್ ಅನ್ಸಾಕತೈತಿ. ಬೀಳ್ತಿ ಪುಟ ನೀನ
ಗಾನ ಗಾನ ಆಡು. ಆ
ನಡಿ ಒಳಗ್ ಒಮ್ಮೆ ನಡಿ, ಗಾಡಿ ಒಳಗ್ ತಗೋ. ಓಮನ್ ಕುಂದರ್ಸನ. ಏ ಆರ್ಯನ್ ಎಲ್ದನೋ? ಓ ಈಗ ಈಗ ಬಂದ ಕುಂತಾಳ ನೋಡು ಪಿಲ್ಯನಂತ. ಕರ್ಕೊಂಬೋಗ್, ಇಲ್ಲೇ ಕರ್ಕೊಂಬೋಗ್, ಹೋಗ್ ನೀನು ಹೋಗ, ಅಕ್ಕನ ಜೋಡಿ ಹೋಗು. ಆರ್ಯನ್ ಕರ್ಕೊಂಬಾ. ಹ್ಮ್ ಹೋಗು ಅಕ್ಕನ ಜೊತೆಗೆ ಹೋಗು, ಆರ್ಯನ್ ಕರ್ಕೊಂಬಾ, ಪಾಪನ್ ಕರ್ಕೊಂಬಾ.
ಅದೇನ್ ತೊಂಬ. ಬಾ ನೋಡ್ಬಾ ಅದೇನ್.
ಹ್ಮ್ ನೀನ್ ನಡಿಯಪ್ಪ ಓಂಕಾರ, ಆರ್ಯನ್ ಬರ್ತಾನ ಬಾ. ಅವ ಒಬ್ಬ ಬಂದ್ ನಿಮ್ ಜೊತೆಗೆ ಜಾಯ್ನ್ ಅಲ್ಲಿ. ಹ್ಮ್ ನೋಡಿದ್ರಲ್ರಿ, ಇಷ್ಟೆಲ್ಲ ಐತಿ ಟಿವಿ ಟೇಬಲ್ ಬುಡ್ಕ.
ನೋಡ್ರಿ, ಆರ್ಯನ್ ಬಂದು ಓಂಕಾರನ್ ಜೊತಿ ಜೈನ್ ಅಕ್ಕನ. ನಾವೇನತಿ ಕರ್ನಾಟಕದಿಂದ ಬಂದು ಗೋವಾಕ್ ಜೈನ್ ಆಗಿವಿ.
<laughs> ಹಾಯ್.
ಹೊಳ್ಳಿ ಮತ್ತೆ ಯಾವಾಗ ಕರ್ನಾಟಕ ಜೈನ್ ಅಕ್ಕಿಯೋ ಗೊತ್ತಿಲ್ಲ. ಅವಾಗ ಹೋಗ್ಬಿಟ್ಟಂದ ಮತ್ ನಿಮ್ಗೆ ಎಲ್ಲರಿಗೆ ಹೇಳಿ ಆ ಕಡೆ ನಾವು ಜೈನ್ ಅಕ್ಕಿ.
ಏನೇನ ಈ ಸಲ ಏನೇನ್ ನೋಡ್ಲಾರ್ದೋ ಎಲ್ಲ ಅದಾವು. ನವದುರ್ಗದೊಂದ ಇವತ್ತು ಹೇಳ್ಯಾಳ್ರಿ, ಅದೊಂದು ನೋಡೋಣಂತ ಏನಾಗತ್ತ ಅಂತೇಳಿ. ಸದ್ಯಕ್ಕ ಎಲ್ಲವಾಗ ಇಲ್ಲಿಗೆ ಕಟ್ ಮಾಡ್ತೀನಿ, ಮತ್ತೆ ಯಾವಾಗ ಯಾವ ಸ್ಟಾರ್ಟ್ ಮಾಡ್ತೀನಿ ಅಂತೇಳಿ ಗೊತ್ತಿಲ್ಲ. ಓಕೆ ರೀ, ಬಾಯ್.
ಫ್ರೆಂಡ್ಸ್ ಅಲ್ಲಿ ನೋಡ್ರಿ, ಈಗ ಆಲ್ಮೋಸ್ಟ್ ಅಡುಗೆ ರೂಮ್ ಕ್ಲೀನ್ ಆದಂಗೆ ಅನ್ನಿಸ್ತು. ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡೇನೆ ತೋರಿಸ್ತೀನಿ, ಇದ್ರೊಳಗೆ ಅಷ್ಟು ಇದು ಅನ್ಸಂಗಿಲ್ಲ. ಆಲ್ಮೋಸ್ಟ್ ಏನ್ರಿ ಆಗೈತಿ, ಚೂರು ಚೂರೇ ಉಳ್ದೈತಿ, ಅದನ್ನು ಮಾಡ್ಕೊಂಡ್ರೆ ಮುಗಿದೋತು. ಸಿಕ್ಕಾಪಟ್ಟೆ ಕಾಲಂದ್ರೆ ಬ್ಯಾನ್ ಆಗಕತ್ತಿಲ್ಲ. ಅದ್ರೊಳಗೆ ನಮ್ಮ ಶ್ರೀದಂತೂ ಹೇಳಲೇಬಾರ್ದು. ಆ ನಮ್ನಿ ಒಂದೇ ರಾಗ ಟ್ಯೂನ್ ಚೇಂಜೇ ಮಾಡವಲ್ಲ, ವೈ ಅಂತ ಹಿಡ್ದಿದ್ದು ಹಿಡ್ದಂಗೆ ಆಗ್ಬಿಟ್ಟೈತಿ. ಅದಕ್ಕೊಂದಿಟ್ಟು ಬೇಸರ ಆಗೈತಿ ನನಗೆ. ಓಂಕಾರ ಸ್ವಲ್ಪ ಜಾಗ ಚೇಂಜ್ ಆಗ್ಯದ ಅಂತ ಹೇಳಿ ಅವನು ಕೂಡ ಜಾಸ್ತಿ ನಿದ್ದೆ ಮಾಡಲಿಲ್ಲ. ಅದ್ರ ಅವ ಒಂದು ದಿನಕ್ಕೆ ಮೂರು ನಾಲ್ಕು ಟೈಮ್ ಮಲ್ಕೋತಾನ. ಜಾಸ್ತಿ ಟೈಮ್ ಮಲ್ಕೊಳಿಕಂದ್ರು ಅರ್ಧ ಅರ್ಧ ತಾಸು ಮಲ್ಕೊಂಡು ಎದ್ದೇಳ್ತಿದ್ದ. ಇವತ್ತು ಬೆಳಗ್ಗೆ ಒಂದು ಟೈಮ್ ಅದು ಅರ್ಧ ತಾಸು ಒಂದು ಹತ್ತು ಹದಿನೈದು ನಿಮಿಷ ಮಲ್ಕೊಂಡಿದ್ನೇನು ಅಷ್ಟೇ ಖರೆ ನೋಡ್ರಿ. ಅದಾದಮೇಲೆ ಇದು ಜಾಗ ಚೇಂಜ್ ಆಗಿರೋದಕ್ಕಿರ್ಬೋದು, ಇಲ್ಲಾಂದ್ರೆ ಮನೆ ಎಲ್ಲ ಒಂಥರ ಕ್ಲೀನ್ ಇತ್ತಂದ್ರೆ ಯಾರಿಗಾದ್ರೂ ಮನ್ಸು ಬರ್ತೈತಿ. ಏನೋ ಅದು ವಾಸನೆಗಾಗಿತ್ತು ಹೆಂಗೋ ಏನೋ ಗೊತ್ತಿಲ್ಲ. ಅವನು ಕೂಡ ಸ್ವಲ್ಪ ಕಿರಿಕಿರಿ ಮಾಡಿದ್ದ. ಮತ್ತು ಹಳ್ಳಿ ಹತ್ತಿಲ್ಲ ಅಂದ್ರೆ ನನ್ನ ಬಿಟ್ಟು ಬೇರೆ ಕಡೆ ಮಮ್ಮಿ ಕಡೆ ಆತು ಮತ್ತು ಇವ್ರ ಕಡೆ ಆತು ಜಾಸ್ತಿ ನಿಂದ್ರಾಕತ್ತಿದ್ದಿಲ್ಲ. ಶ್ರೀಯರ ಪಪ್ಪ ಅಂತೂ ಶ್ರೀಗನೇ ಸೀಮಿತ ಆಗ್ಬಿಟ್ಟಾರ ಇವತ್ತ. ನಾಳೆ ನಾಡ್ದ ಮುಂದಿನ ದಿನದ ದಿನಗಳೆಲ್ಲ ಹೆಂಗೆ ಕಳಿತೀನೋ ಏನೋ ಗೊತ್ತಿಲ್ಲ. ಇವತ್ತಂತೂ ನನಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಈ ಕಡೆ ಕೆಲ್ಸದ ಕೆಲಸ ಮಾಡೋದೊಂದು, ಈ ಕಡೆ ಓಂಕಾರಗೆ ನೋಡ್ಕೊಳ್ಳೋದೊಂದು, ಮತ್ತು ಶ್ರೀ ಶ್ರೀಗ ಊಟ ಪೀಠ ಎಲ್ಲ ನಾನೇ ಮಾಡಿಸ್ಬೇಕ್ರಿ. ಅವ್ರ ಪಪ್ಪ ಅಂತ ಏನೂ ಮಾಡ್ಸಂಗಿಲ್ಲ, ಅವ್ರಿಗೆ ಅವನು ಯಾರ ಕೈಗೂ ಮಾಡಂಗಿಲ್ಲ. ನಮ್ಮ ಸೃಷ್ಟಿ ಇಲ್ಲ ಅಂದ್ರೆ ನಾನು ಬಿಟ್ರೆ ಯಾರೂ ಇನ್ನೂವರೆಗಿನೂ ಉಣ್ಸಕ್ಕೆ ಟ್ರೈ ಅಲ್ಲ, ಒಂದೆರಡು ಸಲ ನೋಡ್ಯಾರ. ಆಮೇಲೆ ಅವ ಉಣ್ಣಲ್ಲಿ ಯಾರ ಕೈಗೂ ಉಣ್ಣಲ್ಲಿ ಯಾರ ಕೈಗೆ ಅಂತ ಹೆಸರು ಬಿದ್ದುಬಿಡ್ತಾ. ಆ ಸೃಷ್ಟಿ ಬಿಟ್ರೆ ನಾನು ಇವ್ರು ನಾವಿಬ್ಬರೇ ಉಣ್ಸಾಕತ್ತೀವಿ ಸದ್ಯಕ್ಕೆ. ಇಲ್ಲಿ ಚುಟ್ಟಿ ಅಂತೂ ಇಲ್ಲ ನೋಡ್ರಿ ನನಗೇನೆ. ಎಷ್ಟು ಮನುಷ್ಯ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟೇ ಮಾಡಬೇಕು. ನಾನು ಇವತ್ತು ಓವರ್ಲೋಡಾಗಿ ಮಾಡಿಬಿಟ್ಟೀನಿ ಕೆಲಸನ. ಕೆಲಸ ಹ್ಞೂ ಕೈ ಕಾಲಂತೂ ಸಿಕ್ಕಾಪಟ್ಟೆ ಬ್ಯಾನ್ ಆಗ್ಯಾವ. ಒಂದರ ರಾತ್ರಿ ನಿನ್ನೆ ನಿದ್ದೆ ಆಗಿಲ್ರಿ. ಶ್ರೀನ ಮತ್ತು ಓಂಕಾರನ್ನ ಒನ್ ಟೈಮ್ ಇವನ್ನ ಒನ್ ಟೈಮ್ ಅವನ ಅವ ಮ್ಯಾ ಅಂದ್ರೆ ಇವಾಗ ಪೈ ಅಂತೇಳಿ ಅದ್ರೊಳಗೆ ಅವ ಒಂದರ ಕಂಡಕ್ಟ್ರ್ ಹೆಂಗಂದ್ರ ಯಾರ ಎಲ್ಲಿ ಸ್ಟಾಪ್ ಮಾಡಂತಾರ ಅಲ್ಲೇ ಸ್ಟಾಪ್ ಮಾಡೋದು. ಏನು ನಡು ಕ್ರಾಸ್ ಅನ್ನಂಗಿಲ್ಲ, ಅದು ಊರು ಅನ್ನಂಗಿಲ್ಲ, ಏನಿಲ್ಲ. ಅವನ್ಯಾಕ ಅವನ್ಯವ ಅನ್ಕೋತ ಎಲ್ಲಿ ಬೇಕಲ್ಲಿ ನಿಂದ್ರಸ್ಕೋತ ಬಂದ. ಲೈಟ್ ಹಾಕೋದು ತೆಗೀದು, ಲೈಟ್ ಹಾಕೋದು ಟ ತೆಗೀದು. ಅದು ಹೊಸ ಬಸ್ ಅಂತ ಹೇಳಿದ್ನಿ. ಎಫ್ ಎಮ್ ಒಂದು ಚಲೋ ಇತ್ತು ಅದ್ರೊಳಗೆ, ಯಾವಾಗ ಬೇಕು ಅವಾಗ ಆನ್ ಆಕಿತ್ತದು. ಅದ್ರೊಂದು ಇದಕ್ಕೆ ಹಂಗಾಗಿ ಅಲ್ಲಿನೂ ನಿದ್ದೆ ಮಾಡಿಲ್ಲ. ನಮ್ಮ ಶ್ರೀಯರೇ ಎರಡು ಕಣ್ಣು ಹಿಂಗೆ ಬಿಟ್ಕೊಂಡು ಕುಂತಾನ್ರಿ ಅವ. ಕೊಯ್ ಕೊಯ್ ಅಮ್ಮಿ ಹೊರಗ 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 ತಳ ಇಳಿಸ್ಬೇಕು ಆ ಥರ ಅವ ಕಡಿದ. ಇವತ್ತರ ಆರಾಮ್ಸೆ ನಿದ್ದೆ ಮಾಡ್ಬೇಕಪ್ಪ ಅಂತ ಅನ್ಕೊಂಡಿದ್ನಿ. ನಮ್ಮ ಮನೆಯವ್ರು ಭಾಳ ಚಂದ ಹೇಳಿದ್ರಿ ನನಗೆ ಅಲ್ಲಿದ್ದಾಗ, ಎಲ್ಲ ಕ್ಲೀನಿಂಗ್ ಮಾಡಿಬಿಟ್ಟು ನಾನು ಅಂತ ಹೇಳ್ಕೇಸಿ. ಕ್ಲೀನಿಂಗ್ ಅಂದ್ರೆ ಮುಂದಿನ ರೂಮ್ ಪೇಂಟ್ ಹೊಡ್ಕೊಂಡಾರ, ಅದು ಜೀಡಿ ಗೀಡಿ ಅದೇನಿಲ್ಲ. ಮತ್ತು ಅಲ್ಲಿ ಬರೀ ಬಟ್ಟೆ ಮಡ್ಸವು ಅವು ಇವು ಅದಾವು, ಅವು ನಾಳೆಗೆ ನೋಡಿದ್ರತ. ಕಿಚನ್ ರೂಮ್ ಗೊತ್ತಾಗುತ್ತಾ ಫ್ರೆಂಡ್ಸ ಗಂಡು ಮಕ್ಳದ್ ಮನೆ ಹೆಂಗಿರುತ್ತ ಅಂತೇಳಿ. ಆದ್ರ ಇಷ್ಟತಿ ಹೊಲ್ಸು ಇರ್ತದಂತೆ ಅನ್ಕೊಂಡಿದ್ದೆ. ಇಲ್ಲಿ ನೋಡ್ರಿ ಸೆಲ್ಫು, ಇದು ಅವ್ರು ತಿಕ್ಕಿದ್ದೆ ಇದು ಸೆಲ್ಫು.
ಏನು ಪರಕ್ ಬಿದ್ದಿಲ್ಲ. ಆ ಸೆಲ್ಫಿಗೆ ಜಾಗ ಮಾಡಿಸಿ ತೆಗ್ದಂಗೆ ಆಗೈತೆ ಅಷ್ಟ. ಉಳ್ದಿದ್ದು ಏನೇನೇನೇನೋ ಮಾಡಿಲ್ಲ. ಇಲ್ಲೇ ನಾನೇ ಮತ್ತೆ ನಿಧಾನ ನಿಧಾನ ಮಾಡ್ತೀನಿ. ಆದ್ರೆ ಇವತ್ತಿನ ಪೂರ್ತಿಯಾಕರ ಹಂಗ ಇಟ್ರೆ ನಡೀತಿದ್ದಿಲ್ಲಲ್ರಿ ಅದು. ಸ್ವಲ್ಪರ ಸ್ವಲ್ಪ ಅದಕ್ಕೆ ನೀರು ಮುಟ್ಟಿಸಿ ಇಟ್ಟಿದ್ರೆ ಅದೊಂಥರ ಸ್ವಚ್ಛ, ಅದು ಸ್ವಚ್ಛ ಅಲ್ಲಿ ಬಿಡ್ಲಿ. ಒಟ್ಟು ಒಂದ್ಸಲ ನೀರಾಗ ಜಳಕ ಮಾಡಿಸಿ ತೆಗೆದ್ವಿ ಅಂದ್ರೆ ಅವೆಲ್ಲ ಸ್ವಚ್ಛ ಆದಂಗ. ಇವಿಷ್ಟು ಎಲ್ಲ ಹಂಗ ಮಾಡೀನ್ರಿ. ಇಷ್ಟು ಬಾಂಡೆ ಮಾತ್ರ ಇವು ಮಮ್ಮಿ ತಿಕ್ಕ್ಯಾಳ. ರಚಿತಾ ಬಂದಿದ್ಲು, ನಾನು ಓಂಕಾರಾಗ ಏನೋ ಮಾಡಾಕತ್ತಿದ್ನ ಅನ್ಸುತ್ತ, ತಿಕ್ತೀನಿ ಅಂತೇಳಿ ಇಸು ಬಾಂಡೆ ತಿಕ್ಕ್ಯಾಳ ನೋಡ್ರಿ ಮಮ್ಮಿ. ಮತ್ತೊಂದು ಪುಟ್ಟಿ ಬಾಂಡೆ ತಿಕ್ಕೇಸಿ ನಾನೇನೈತಿ ಸಣ್ಣ ಪುಟ್ಟ ಇವೆಲ್ಲ ವಸ್ತು ಇವು ಡಬ್ಬಿ ಎಲ್ಲ ಸಪ್ತಕದಾಗ ಮನೆ ತೊಗೊಂಡಿದ್ರಿ. ಒಂದೇ ಸೇಮ್ ಡಬ್ಬಿ ನೋಡ್ರಿ. ಇದ್ರೊಳಗೆ ಮಸಾಲೆ ಖಾರ ಹಾಕಿನಿ, ಇದ್ರಾಗ ಹೆಸರು ಕಾಳು, ಕಡ್ಲಿ ಬೇಳಿ, ಅದ್ರೊಳಗ ಕುಸುಬಿ ಅಲ್ಲ ಏ ಇವ ಏನ್ ಬೇವು ಅಗಸಿ, ಕುಸಿಬಿ ಅಂದೆ ನೋಡ್ರಿ, ಅವು ಅಗಿಸಿ ಅಗಸಿ. ಇದು ಕಡ್ಲಿ ಹಿಟ್ಟು. ಇವು ಆರು ಡಬ್ಬಿ ಸೇಮ್ ಅದಾವ, ಆರು ಡಬ್ಬಿಗೂ ಪ್ಯಾಕ್ ಮಾಡಿ ಇಟ್ಟಿನಿ. ಇದ್ರೊಳಗೆ ಸಕ್ರೆ ಇಟ್ಟಿನಿ. ಆ ಇನ್ನ ಇನ್ನ ಒಂಥರ ಡಬ್ಬಿ ಅದಾವ್ರಿ, ಅವ ಮತ್ತೆ ನಾಳೆ ವಿಡೋದಾಗ ತೋರಿಸ್ತೀನಂತ.
ಇಲ್ಲ, ಊರಲ್ಲಿಂದ ನಮ್ಮ ಅಕ್ಕ ಕಟ್ಟ್ಯಾಳ ಅಂತ ಹೇಳು.
ಅಯ್ಯೋ ಅಲ್ಲೆಲ್ಲ ವಿಡೋನೇ ಮಾಡಿನ ಕಟ್ಟ ಮುಂದಾಗ ಮತ್ತ.
ಇಷ್ಟೊತ್ತನ ಎಲ್ಲ ಹೇಳಿ ಸುಳ್ಳು.
ಹ್ಮ್
ಎಲ್ಲ ಆಳ ಹಚ್ಚಿ ಮಾಡ್ಸೈತ್ರಿ ಎಲ್ಲ ಕೆಲಸ, ಆಕೇನ್ ಮಾಡಿಲ್ಲ.
ಒಂದ್ ನಿಮಿಷ ತಡ್ರಿ ಫ್ರೆಂಡ್ಸ, ಬರ್ತೀನಿ. ನಮ್ಮ ಮನೆಯವ್ರು ಏನ್ ಹೇಳತ್ತಾರ ಅವ್ರ ಬೈಲೆ ಕೇಳಾಕತ್ತೀರಿ. ಏನ್ರಿ ಇಷ್ಟೊತ್ತನ ಹೇಳಿದ್ದೆಲ್ಲ ಸುಳ್ಳ್ರಿ ಫ್ರೆಂಡ್ಸ, ಎಲ್ಲ ಆಳಚ್ಚಿ ಮಾಡ್ಸ್ಯಾರಂತ್ರಿ.
ಹ್ಮ್
ಪೇಮೆಂಟ್ ಎಷ್ಟ್ ಕೊಟ್ರಿ ಅವ್ರಿಗೆ?
ಸಾವಿರ ರೂಪಾಯಿ.
ನಾಳೆ ನನಗ್ ಸಾವಿರ ರೂಪಾಯಿ ಬಂದಿಲ್ಲ ಅಂದ್ರ ಹೌದಿಲ್ಲ ಮಮ್ಮಿ?
ನೀ ನೀ ಮಾಡ್ಯಾನ?
ಆ ಯಾರ್ ಮಾಡ್ಯಾರ?
ನೀ ಮಾಡಿ.
ಹ್ಮ್ ಯಾರ್ ಮಾಡ್ಯಾರ?
ನಾ ಮಾಡಿನಲ್ಲ.
ಬಾಂಡೆನ? ಎಂತ ಹುಚ್ಚಂದ್ರ ಬೇರೆದ್ದು ಮಾಡ್ಲಾರ್ದ ಮಾಡಿನಂತೇಳಿ ಬಿಲ್ಡಪ್ ತಗೋ ಗಂಡ್ಮಕ್ಳು ಇರ್ತಾರ್ರಿ. ಬಾಂಡೆ ಬಾ ಮಾಡ್ಲಾರ್ದ ಕೆಲ್ಸನ ನಾ ತಿಕ್ಕಿನ ಕೆಲ್ಸ ಬಾಂಡೆ ಅಂತ ಹೇಳ್ತಾರಂದ್ರ ಹ್ಮ್
ಬಾಂಡೆ ಅಂದಿಲ್ಲ, ಬೇರೆ ಕೆಲಸ ಮಾಡಿಲ್ಲ ಅಲ್ಲ.
ಬೇರೆ ಕೆಲ್ಸ ಆಳ್ ಬಂದಿದ್ರು ಮತ್ತೆ ಬೇರೆ ಕೆಲ್ಸ ಮಾಡಿದ್ರಿ.
ಹ್ಮ್
ಆ
ಆಯ್ತು ಡಿಸ್.
ಔಟ್ರಿ. ಮಾತಿನೊಳಗ ಚಾಲಾಕ್ತನ ಇರ್ಬೇಕಂತ ಇವು ಆಡ್ತಾರ ಮಾಡ್ತಾರ ಮಾತಾಡಿ ಫಸ್ಟ್ ಆಳ್ ಹಚ್ಚಿನಂದ್ರ ಅದಕ್ಕ ಮೊಬೈಲ್ ಸೀದಾ ಇಲ್ಲೇ ತಗೊಂಬಂದೆ ರೀ.
ಹ್ಮ್
ನಾಳೆ ಸಾವಿರ ರೂಪಾಯಿ ಕೊಡ್ಬೇಕಿಲ್ರಿ ಆಳ್ ಹಚ್ಚಿ ಮಾಡಿದ್ರ. ಯಾರು ಆಳ್ ಹಚ್ಚಿ ಮಾಡಿದ್ರೆ ಯಾರು ಮಾಡ್ತಿದ್ದಿಲ್ಲ, ಓಡೋಗ್ಬಿಡ್ತಿರೋ ಅರ್ಧಕ್ಕ ಬಿಟ್ಟು ಯಪ್ಪ ಶಿವನೇ ಅಂತೇಳಿ.
ಇವತ್ ನೀ ಅದಿಯಲ್ಲ.
ಪುಣ್ಯಾತ್ಮ ಪುಣ್ಯಾತ್ಮ. ಬಟ್ಟಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ತೀನಿ ತಡ್ರಿ. ಇಲ್ಲಿ ಬಟ್ಟಿ ಎಷ್ಟ್ ಅದಾವ ಅಂತಂದ್ರ ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಟಿ ಶರ್ಟ್ ಅದಾವ್ರಿ. ಉಳ್ದುವೆಲ್ಲ ನೋಡ್ರಿ ಇಲ್ಲಿ ಇಷ್ಟು ಚಡ್ಡಿಗಳು ಹೊರಗಡೆ ಒಂದಿಷ್ಟು ಹಾಕಿನ್ರಿ. ಮಮ್ಮಿ ಅಲ್ಲಿ ಕಾಣ್ತಾವ ಮಮ್ಮಿ. ಇವನ್ನ ಇವಿಷ್ಟು ಮಮ್ಮಿ ಹಿಂಡಿ, ಮಮ್ಮಿ ಒಣಕಾರ. ಈ ಕಡೆ ಇವೆಲ್ಲ ಇಲ್ಲಿ ನೋಡ್ರಿ, ಇವೆಲ್ಲ ಸಾಮಾನ ನಮ್ಮ ಮನೆಯವರು ಕಷ್ಟಪಟ್ಟು ಎತ್ತಿಟ್ಟಾರ್ರಿ. ಒಳಗ ಅದೊಂದು ಬಟ್ಟಿ ಪುಟ್ಟಿ ಇತ್ತು, ಅದಕ್ಕೆ ಹರ ಸಾಹಸನ ಮಾಡ್ಬಿಟ್ರ ಅವರು. ಇಲ್ಲಿಟ್ರ ನೋಡ್ರಿ. ಈ ಪುಟ್ಟ್ಯಾಗ ನಾನು ಸ ಓಂಕ ಶ್ರೀ ಅಷ್ಟೇ ಬಟ್ಟಿ ಇಟ್ಟಿದ್ನಿ, ನಾನು ಒಂದೆರಡು ನೈಟಿ ಇಟ್ಟಿದ್ನಿ. ಅಲ್ಲೆಲ್ಲ ಇದ್ದು ಬಟ್ಟಿಗಳು ಈ ಡಬ್ಬ್ಯಾಗ ಬಂದವ್ರಿ. ಅಲ್ಲೇನೈತಿ ಹೊಸ ಹೊಸ ಅದಾವ್ರಿ. ಮತ್ತು ಸಪ್ತಕದಾಗ ನಾನು ಇದ್ದಿಲ್ಲ, ಜಾತ್ರೆ ದುಡ್ಡು ಮಾಡಿಬಿಟ್ಟಾರ. ನೋಡ್ಬೇಕ್ರಿ ನಾಳೆ ವಿಡೋದಾಗ ಹೆಂಗಂತೇಳಿ ನೋಡ್ಬೇಕು ಮತ್ತ. ಏನ್ವಾ ಮಮ್ಮಿ, ಹೆಂಗೈತಿ ಗೋವಾ ವಾತಾವರಣ?
ಮಮ್ಮಿ ವಿನಾಕಾರಣ ಊಟ ಹಾಕಿಲ್ರಿ, ಕೆಟ್ಟ ಇದು ಮಾಡಕತ್ತಾಳ.
ಹ್ಮ್ ಹೇಳ್ರಿ, ಮಾತಾಡ್ ಮಾತಾಡ್.
ಬರೇ ಬರೇ ಇದೇ ಮಾಡೋದು ಅದು ಮಾಡೋದು ಮಾಡಾಕತ್ತಾಳ ಸ್ವಲ್ಪ.
ಹ್ಮ್
ನಮ್ಮ ಬಗ್ಗೆ ಏನಿಲ್ಲ, ಊಟ ಇಲ್ಲ, ಏನಿಲ್ಲ ಬೆಳಗ್ಗೆಲಿಂದ.
ಹ್ಮ್ ಬೆಳಗ್ಗೆಲಿಂದ ಮಧ್ಯಾಹ್ನ ವಿಡಿಯೋ ಮಾಡಿದ್ದಿ, ಮೊಬೈಲ್ದಾಗ ಐತಿ ರೆಕಾರ್ಡ.
ಹಾಂ, ಅದ
ಅದ ಅದ ಬೆಳಗ್ಗೆಲಿಂದ ಏನು ಊಟಿಲ್ಲ, ಚಪಾತಿ ಪಲ್ಯ ಅನ್ನ ಸಾರು ಉಂಡಿದ್ ರೆಕಾರ್ಡ ಇದೇ ಮೊಬೈಲ್ದಾಗ ಅದ ವಿಡಿಯೋ, ಇದೇ ವಿಡಿಯೋದಾಗ ಬರ್ತದ ಅದು.
ಬರೇ ಸಾರು ಹಂಗ ಸಾರು ಬರೇ ಗೊಡ್ಬೆರ್ ಹಾಕಿ ಸಾರು ಉಣ್ಸ್ಯಾಳ್ರಿ ಅದೆಲ್ಲ. ಈಗ ನಾಳೆ ಬೆಳಿಗ್ಗೆ ಗೊತ್ತಾಗುತ್ತೆ ಅದು ರಿಸಲ್ಟ್ ಏನೈತೆ ಅನ್ನೋದು.
ಏನ್ ಬರ್ತದೆ ರಿಸಲ್ಟ್? ಬರ್ರಿ ಇಲ್ಲೇ ನೋಡ್ರಿ, ನಾನ್ ಮಧ್ಯಾಹ್ನ ತೋರ್ಸಿದಾಗ ಹೆಂಗಿತ್ತು ಯಾಕ ಈಗ ಹೆಂಗೈತೆ ಅಂತೇಳಿ. ಇದನ್ನು ಇನ್ನ ಪೂರ್ಣ ಏನ್ ಕೊಂಡಿಲ್ರಿ, ಇದನ್ನು ಅರ್ಧಂಬರ್ಧನೇ ಐತಿ. ಇವೆಲ್ಲ ಮಿಕ್ಸಿ ಮಿಕ್ಸಿ ಎಲ್ಲ ಎತ್ತಿಡ್ಬೇಕು ಇವನ್ ಮೊದಲ. ಅಡ್ಗಿ ನೋಡ್ರಿ, ಮಧ್ಯಾಹ್ನ ಚಪಾತಿ ಪಲ್ಯ ಅನ್ನ ಸಾರು. ಚಪಾತಿ ಬಿಸಿವೇನ್ ಅಲ್ರಿ ಅವು, ಮತ್ತು ಅದನ್ನು ಸುಳ್ಳು ಹೇಳಂಗಿಲ್ಲ ನಾನು, ಬುತ್ತಿ ಚಪಾತಿನೇ ಇದ್ದು.
ಅದು ಬೆಲ್ಲ ಎಷ್ಟು
ಆ
ಐವತ್ತೈದು.
ಇಲ್ಲ ನೋಡ್ರಿ, ಇಲ್ಲಿ ಪಲಾವ್ನಲ್ಲ ಚಿತ್ರಾನ್ನನಲ್ಲ, ಒಟ್ಟ ಹೆಂಗೋ ಒಂಥರ ಅನ್ನ ಮಾಡಿಬಿಟ್ಟಿನಿ ಸದ್ಯಕ್ಕೆ. ನಾಳೆಗ್ಲಿಂತ ರೊಟ್ಟಿ ಪಲ್ಯ ಅದು ಇದು ಚಲೋ ಮಾಡ್ಬೇಕ್ರಿ. ಈಗ ಬಿಸಿ ಬಿಸಿ ಅನ್ನ ಊಟ ಮಾಡಂಬರ್ರಿ. ಇದ್ರ ಜೊತೆಗೆ ನೆನ್ಸ್ಕೊಳಕ್ ಏನೂ ಮಾಡಲಿಲ್ಲ. ಹ್ಮ್ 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 ಊಟ ಮಾಡಿ ಸಿಗ್ತೀರಿ ಫ್ರೆಂಡ್ಸ.